ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ನಾವು ಐವತ್ತು ದಿನನಿತ್ಯ ಬಳಸುವಂತಹ ಇಂಗ್ಲೀಷ್ ಸೆಂಟೆನ್ಸ್ಗಳನ್ನು ಕಲಿಯೋಣ ಆದ್ದರಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ವಿತೌಟ್ ವೇಸ್ಟಿಂಗ್ ಎನಿ ಟೈಮ್ ಲೆಟ್ ಸ್ಟಾರ್ಟ್ ದ ವಿಡಿಯೋ ಫಸ್ಟ್ ಸೆಂಟೆನ್ಸ್ ಎಲ್ಲರಿಗೂ ಹೇಳು ಎಲ್ಲರಿಗೂ ಹೇಳು ಅಂದರೆ ಟೆಲ್ ಎವ್ರಿ ಬಡಿ ಟೆಲ್ ಎವ್ರಿ ಬಡಿ ಪ್ರತಿಯೊಬ್ಬರಿಗೂ ಹೇಳು ಪ್ರತಿಯೊಬ್ಬರಿಗೂ ಹೇಳು ಅಂದರೆ ಟೆಲ್ ಎವ್ರಿ ಒನ್ ಎಲ್ ಎವ್ರಿ ಒನ್ ನೆಕ್ಸ್ಟ್ ಸೆಂಟೆನ್ಸ್ ಎಲ್ಲಾದರೂ ಕೆಲಸ ಮಾಡು ವರ್ಕ್ ಸಮ್ವೇರ್ ವರ್ಕ್ ಸಮ್ವೇರ್ ಎಲ್ಲಾದರೂ ಹೋಗು ಗೋ ಎನಿವೇರ್ ಗೋ ಎನಿವೇರ್ ನೆಕ್ಸ್ಟ್ ಸೆಂಟೆನ್ಸ್ ಪ್ರತಿಯೊಂದು ಕಡೆ ಹೋಗು ಅಂದರೆ ಗೋ ಎವ್ರಿವೇರ್ ಗೋ ಎವ್ರಿವೇರ್ ಪ್ರತಿಯೊಂದು ಕಡೆ ಹೋಗು ಅಂದರೆ ಗೋ ಎವ್ರಿವೇರ್ ಗೋ ಎವ್ರಿವೇರ್ ನೆಕ್ಸ್ಟ್ ಸೆಂಟೆನ್ಸ್ ಅವನನ್ನು ಬರಲು ಬಿಡು ಲೆಟ್ ಹಿಮ್ ಕಮ್ ಲೆಟ್ ಹಿಮ್ ಕಮ್ ನಿನ್ನ ಕೆಲಸ ಮಾಡು ಡೂ ಯುವರ್ ವರ್ಕ್ ಡೂ ಯುವರ್ ವರ್ಕ್ ಬಾಗಿಲನ್ನು ತಳ್ಳು ಪುಷ್ ದ ಡೋರ್ ಪುಷ್ ದ ಡೋರ್ ನಿನ್ನ ಕೆಲಸ ಶುರು ಮಾಡು ಸ್ಟಾರ್ಟ್ ಯುವರ್ ವರ್ಕ್ ಸ್ಟಾರ್ಟ್ ಯುವರ್ ವರ್ಕ್ ನಾನು ಹೇಳಿದಂತೆ ಮಾಡು ಡೂ ವಾಟ್ ಐ ಸೇಡ್ ಡೂ ವಾಟ್ ಐ ಸೇಡ್ ನೆಕ್ಸ್ಟ್ ಸೆಂಟೆನ್ಸ್ ಮಾತನಾಡಬೇಡ ಡೋಂಟ್ ಟಾಗ್ ಡೋಂಟ್ ಟಾಕ್ ನಮ್ಮನ್ನು ಹೋಗಲು ಬಿಡು ಲೆಟ್ ಅಸ್ ಗೋ ಲೆಟ್ ಅಸ್ ಗೋ ನನಗೆ ನೋಡಲು ಬಿಡು ಲೆಟ್ ಮಿ ವಾಚ್ ಲೆಟ್ ಮಿ ವಾಚ್ ಏನಾದರೂ ಮಾಡು ಡೂ ಸಮಥಿಂಗ್ ಡೂ ಸಮಥಿಂಗ್ ನನಗೆ ಹೇಳಲು ಬಿಡು ಲೆಟ್ ಮಿ ಟೆಲ್ ಲೆಟ್ ಮಿ ಟೆಲ್ ನೆಕ್ಸ್ಟ್ ಸೆಂಟೆನ್ಸ್ ಎಲ್ಲವನ್ನು ತೆಗೆದುಕೊಳ್ಳು ಅಂದರೆ ಟೇಕ್ ಎವ್ರಿಥಿಂಗ್ ಟೇಕ್ ಎವ್ರಿಥಿಂಗ್ ಏನಾದರೂ ಕೊಂಡುಕೋ ಬಾಯ್ ಎನಿಥಿಂಗ್ ಬಾಯ್ ಎನಿಥಿಂಗ್ ಏನನ್ನು ಮಾಡಬೇಡ ಡೂ ನಥಿಂಗ್ ಡೂ ನಥಿಂಗ್ ಎಲ್ಲಿಗೂ ಹೋಗಬೇಡ ಗೋ ನೋ ವೇ ಗೋ ನೋ ವೇ ಯಾರನ್ನಾದರೂ ಕೇಳು ಅಸ್ಕ್ ಸಂಬಡಿ ಅಸ್ಕ್ ಸಂಬಡಿ ನೆಕ್ಸ್ಟ್ ಸೆಂಟೆನ್ಸ್ ಅವನನ್ನು ಕೇಳು ಅಸ್ಕ್ ಹಿಮ್ ಅಸ್ ಹಿಮ್ ನೆಕ್ಸ್ಟ್ ಸೆಂಟೆನ್ಸ್ ಅವರನ್ನು ಪ್ರೋತ್ಸಾಹಿಸು ಅಂದರೆ ఎన్కరేజ్ దెమ్ ఎన్కరేజ్ దెమ్ అదను ననగ తోసో మీ ద్యాట్ షో మీ ద్యాట్ జోరీ ఓడు రన్ ఫాస్ట్ రన్ ఫాస్ట్ అవ జ మాతాడు స్పీక్ టు ధెమ్ స్పీక్ టు ధెమ్ నెక్స్ట్ నమ్మను కాపాడు సేవస్ సేవస్ బిల్ అను పవత పే ద బిల్ ಪೇ ದ ಬಿಲ್ ಬಾಗಿಲು ಮುಚು ಶಟ್ ದ ಡೋರ್ ಶಟ್ ದ ಡೋರ್ ಬಾಗಿಲು ಎಳೆಯಿರಿ ಅಂದರೆ ಪುಲ್ ದ ಡೋರ್ ಪುಲ್ ದ ಡೋರ್ ನನ್ನನ್ನು ಕ್ಷಮಿಸು ಫಾರ್ಗ್ಯು ಆಸ್ ಫಾರ್ಗ್ಯು ಆಸ್ ನೆಕ್ಸ್ಟ್ ಸೆಂಟೆನ್ಸ್ ಅವಳು ಚೆನ್ನಾಗಿ ಹಾಡುತ್ತಾಳೆ ಶೀ ಸಿಂಗ್ಸ್ ವೆಲ್ ಅವನು ಕಾಫಿ ಕುಡಿಯುತ್ತಾನೆ ಹೀ ಡ್ರಿಂಕ್ಸ್ ಕಾಫಿ ಹೀ ಡ್ರಿಂಕ್ಸ್ ಕಾಫಿ ನೆಕ್ಸ್ಟ್ ಸೆಂಟೆನ್ಸ್ ನಾಳೆ ಸೋಮವಾರ ಇದೆ ಟುಮಾರೋ ಈಸ್ ಮಂಡೇ ಅದನ್ನು ತೆಗೆದುಕೊಳ್ಳು ಟೇಕ್ ದ್ಯಾಟ್ ಟೇಕ್ ದ್ಯಾಟ್ ನಿನ್ನ ಕೆಲಸ ಮಾಡು ಡೂ ಯುವರ್ ವರ್ಕ್ ಡೂ ಯುವರ್ ವರ್ಕ್ ನೆಕ್ಸ್ಟ್ ಸೆಂಟೆನ್ಸ್ ನನ್ನ ಜೊತೆ ಬಾ ಕಮ್ ವಿತ್ ಮೀ ಕಮ್ ವಿತ್ ಬಿ ನನ್ನ ಹತ್ತಿರ ಬಾ ಕಮ್ ಟು ಮೀ ಕಮ್ ಟು ಮಿ ನನಗೆ ಆಮೇಲೆ ಕರೆ ಮಾಡು ಅಂದರೆ ಕಾಲ್ ಮೀ ಲೇಟರ್ ಕಾಲ್ ಮೀ ಲೇಟರ್ ನನಗೆ ನಾಳೆ ಭೇಟಿಯಾಗು ಮೀಟ್ ಮೀ ಟುಮಾರೋ ಮೀಟ್ ಮೀ ಟುಮಾರೋ ಅದನ್ನು ನನಗೆ ಬಿಡು ಲೀವ್ ವಿಟ್ ಟು ಮೀ ಲೀವ್ ವಿಟ್ ಟು ಮೀ ನೆಕ್ಸ್ಟ್ ಸೆಂಟೆನ್ಸ್ ಯಾವಾಗಿನಿಂದ ಸಿನ್ಸ್ ವೆನ್ ಅದಕ್ಕಾಗಿಯೇ ದ್ಯಾಟ್ಸ್ ವೈ ಏಕೆ ಎಂದು ಗೊತ್ತಿಲ್ಲ ಡೋಂಟ್ ನೋ ವೈ ನನ್ನನ್ನು ಮನೆಗೆ ಬಿಡಿ ಡ್ರಾಪ್ ಮೀ ಹೋಮ್ ಡ್ರಾಪ್ ಮೀ ಹೋಮ್ ನೀವು ಅಲ್ಲಿದ್ದೀರಾ ಆರ್ ಯು ದೇರ್ ಆರ್ ಯು ದೇರ್ ನಕ್ ಸೆಂಟೆನ್ಸ್ ನಾನು ನಿರಾಕರಿಸುತ್ತಿಲ್ಲ ಐ ಆಮ್ ನಾಟ್ ಅ ರಿಫ್ಯೂಸಿಂಗ್ ಐ ಆಮ್ ನಾಟ್ ಅ ರಿಫ್ಯೂಸಿಂಗ್ ಮನೆಯೊಳಗಿಯರು ಸ್ಟೇ ಇನ್ ಸೈಡ್ ದ ಹೌಸ್ ಸ್ಟೇ ಇನ್ ಸೈಡ್ ದ ಹೌಸ್ ದಯವಿಟ್ಟು ಪಕ್ಕಕ್ಕೆ ಸರಿಯಿರಿ ಮೂವ್ ಅಸೈಡ್ ಪ್ಲೀಸ್ ಮೂವ್ ಅಸೈಡ್ ಪ್ಲೀಸ್ ನಿನ್ನ ಅಂಗಿ ಹರಿದಿದೆ ಯುವರ್ ಶರ್ಟ್ ಈಸ್ ಟಾರ್ನ್ ಯುವರ್ ಶರ್ಟ್ ಈಸ್ ಟಾರ್ನ್ ನಾನು ತಪ್ಪು ಮಾಡಿದೆ ಐ ಮೇಡ್ ಅ ಮಿಸ್ಟೇಕ್ ಐ ಮೇಡ್ ಅ ಮಿಸ್ಟೇಕ್ ಹೇ ಗಾಯ್ಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇದೇ ರೀತಿಯ ವೀಡಿಯೋಸನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಧನ್ಯವಾದಗಳು